ಇನ್ಮೇಲೆ ದೇಶದಲ್ಲಿ ಯಾವುದೇ ಚುನಾವಣೆ ನಡೀಲಿ, ಅದು ಬಿಜೆಪಿಯ ಗೆಲುವು ಅಂತ ಬಂದೇ ಬರುತ್ತೆ. ಮುಂಚೆ ಸರ್ವೆ ರಿಪೋರ್ಟಲ್ಲೂ ಕೂಡ ಬಿಜೆಪಿ ಗೆಲುವು ಅಂತ ಬರುತ್ತೆ, ಚುನಾವಣೆ ಮುಗಿದ ಮೇಲೂ ಕೂಡ ಬಿಜೆಪಿನ ಗೆಲುವು ಅಂತ ಬಂದೇ ಬರುತ್ತೆ. ಈ ಅಸೆಂಬ್ಲಿ ಇರಲಿ, ಪಾರ್ಲಿಮೆಂಟ್ ಇರಲಿ, ಎಲ್ಲಾ ಚುನಾವಣೆಗಳಿಗೂ ಕೂಡ ಈ ರೀತಿ ಪರಿಸ್ಥಿತಿ ಇದೆ. ಯಾಕೆಂದ್ರೆ ದೇಶದಲ್ಲಿ congress ಪಕ್ಷ ಎಲ್ಲಿದೆ? ಇನ್ನು ಇರೋದು ಒಂದು ಹಂಗು ಹಿಂಗು congress ಕರ್ನಾಟಕದಲ್ಲಿ ಇತ್ತು. ಭಾರಿ ಚೆನ್ನಾಗಿ ಪೈಲ್ವಾನ್ಗಳಿಬ್ರು ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಬಡದಾಡ್ತಿದ್ದಾರೆ. ಬಡದಾಡ್ತಾ ಇರೋಂಥ ಸಂದರ್ಭದಲ್ಲೂ ಕೂಡ ಪಾಪ siddaramaiah ನವರ ಪರಿಸ್ಥಿತಿ ನೋಡಿದ್ರೆ ಕ್ಷೇತ್ರನೇ ಇಲ್ಲ. ಮರ್ಯಾದೆ ಉಳಿಸ್ಕೊಳ್ಳೋಕೆ ಇಡೀ ದೇಶದ 224 ಕ್ಷೇತ್ರ ಯಾವ್ದು ಕೊಟ್ಟರು ತಯಾರು ಅಂತಾರೆ. ಯಾಕೆ ಕೋಲಾರ ಬೇಡ ಹಾಗಾದ್ರೆ, ಬಾದಾಮಿ ಯಾಕೆ ಬೇಡ ಹಾಗಾದ್ರೆ, ಚಾಮುಂಡೇಶ್ವರಿ ಯಾಕೆ ಬೇಡ ಹಾಗಾದ್ರೆ, ಆ 224ರಲ್ಲಿ 3 ಇಲ್ವಾ? ಯಾಕೆ ಹೊಸ ಹೊಸದನ್ನು ಹುಡುಕೊಂಡು ಹೋಗ್ತಿದ್ದೀರಿ? ನಿಮ್ congress ಪಕ್ಷದ ನಾಯಕರುಗಳಿಗೆ ನಿಮಗೆ ಸ್ಥಾನ ಯಾವ ಕ್ಷೇತ್ರ ಅನ್ನೋದು ಇನ್ನೂ ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ಬಹುಮತ ಅನ್ನೋದು ಪ್ರಶ್ನೆ ಇಲ್ಲ. ಬರುವಂತ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಗೆ ವಿರೋಧ ಪಕ್ಷದ ನಾಯಕ ಸ್ಥಾನವೂ ಸಿಗಲ್ಲ, ಇದರಲ್ಲಿ ಏನು ಅನುಮಾನ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಂಘಟನಾತ್ಮಕವಾಗಿ ಸಾಕಷ್ಟು ಪೇಜ್ ಪ್ರಮುಖರ ತನಕ ಹೋಗಿದ್ದೀವಿ. ಬೂತಲ್ಲ, ಪೇಜ್ ಪ್ರಮುಖರ ತನಕ ಹೋಗಿ ಕಾರ್ಯಕರ್ತರನ್ನ ಜೋಡಿಸ್ಕೊಂಡು ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಅವರೆಲ್ಲರ ಅಭಿಪ್ರಾಯ ಕರ್ನಾಟಕ ರಾಜ್ಯದಲ್ಲಿ ಸರಿ ಮೊದಲನೇ ಬಾರಿ ಪೂರ್ಣ ಬಹುಮತದ ಭಾರತೀಯ ಜನತಾ ಪಾರ್ಟಿ. ನಾನು ನಿಮ್ ಟಿವಿಗಳಲ್ಲಿ ನೋಡಿದೆ, ಅವ್ರು ಗಂಗಾವತಿ ಕ್ಷೇತ್ರನ ಆಯ್ಕೆ ಮಾಡ್ಕೋಬಹುದು ಅನ್ನೋಂಥ ಒಂದು ಅಭಿಪ್ರಾಯ ಬರ್ತಾ ಇದೆ. ಈ ದೇಶದಲ್ಲಿರುವಂತ ಯಾವುದೇ ವ್ಯಕ್ತಿಗೆ ಯಾವುದೇ ಪಕ್ಷಕ್ಕೆ ಹೋಗುವಂತ ಅಧಿಕಾರ ಅವ್ರಿಗಿದೆ. ಅವರು ನಮ್ಮ ರಾಜ್ಯದ ಯಾವ ನಾಯಕರ ಜೊತೆಗೆ ಮಾತಾಡಿದ್ದಾರೆ ಬಿಟ್ಟಿದ್ದಾರೆ ನನಗಂತೂ ಗೊತ್ತಿಲ್ಲ. ಹಾಗಾಗಿ ಅವ್ರು ಬಿಜೆಪಿ ಸೇರ್ತಾರೋ ಬೇರೆ ಪಕ್ಷಕ್ಕೆ ಹೋಗ್ತಾರೋ ಏನೋ ಗೊತ್ತಿಲ್ಲ,
ಸರ್, ಗುಜರಾತ್ ಫಲಿತಾಂಶದ ನಂತರ ಸಂಪುಟ ವಿಸ್ತರಣೆ.
ಅದು ಗೊತ್ತಿಲ್ಲ. ಯಾಕೆಂದ್ರೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರದ ನಾಯಕರು ಈ ಚುನಾವಣೆ ಹತ್ರ 3-4 ತಿಂಗಳೇ ಇರ್ಬೇಕಾದ್ರೆ ಸಚಿವ ಸಂಪುಟ ವಿಸ್ತರಣೆ ಮಾಡ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ಅಕಸ್ಮಾತ್ ಮಾಡಿದ್ರು ಮಾಡಬಹುದು. ಯಾಕೆಂತಂದ್ರೆ ಕೇಂದ್ರದ ನಾಯಕರು ಚುನಾವಣೆಯ ಪೂರ್ಣ ಬಹುಮತ ಪಡೆಯೋ ದಿಕ್ಕಿನಲ್ಲಿ ಏನೇನ್ ತಂತ್ರಗಾರಿಕೆ ಮಾಡ್ತಾರೆ, ಅದರಲ್ಲೂ ಕೂಡ ಈ ಒಂದು ಚುನಾವಣೆಯ ಪೂರ್ಣ ಬಹುಮತ ಪಡೆಯೋ ದಿಕ್ಕಿನಲ್ಲಿ ಏನೇನ್ ತಂತ್ರಗಾರಿಕೆ ಮಾಡ್ತಾರೆ, ಅದರಲ್ಲೂ ಕೂಡ ಈ ಒಂದು ಚುನಾವಣೆ ಸಚಿವ ಸಂಪುಟ ವಿಸ್ತರಣೆ ಮಾಡಬಹುದು ಅಥವಾ ಹಾಗೇನು ಮುಂದುವರಿಸಬಹುದು, ಗೊತ್ತಿಲ್ಲ ನನಗೆ.
ಸರ್, ಮಹಾರಾಷ್ಟ್ರ ಗಡಿ ವಿವಾದದಲ್ಲಿ ಇವಾಗ ಮತ್ತೊಂದು ಗಲಾಟೆ ನಡೀತಾನೆ ಇದೆ ಅಲ್ಲಿ.
ನೋಡ್ರಿ, ಈ ಮಹಾರಾಷ್ಟ್ರದವರಿಗೆ ಏನೇನೇನೇನು ಉದ್ಯೋಗ ಇಲ್ಲ. ಅವರಿಗೆ ಕರ್ನಾಟಕ ರಾಜ್ಯದ ಒಂದು ಇಂಚು ಭೂಮಿ ಸಿಗಲ್ಲ, ಒಂದೇ ಒಂದು ಹನಿ ನೀರು ಸಿಗಲ್ಲ ಅವರಿಗೆ. ಈ ರೀತಿ ದೇಶ ಒಂದಾಗಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಪ್ರಯತ್ನ ನಡೆಸ್ತಾ ಇದ್ದೀವಿ. ಮರಾಠಿಗರು ಕರ್ನಾಟಕ ರಾಜ್ಯದಲ್ಲಿ ಬಹಳ ಜನ ಇದ್ದಾರೆ, ಸಂತೋಷವಾಗಿ ಜೀವಂತವಾಗಿ ಇಲ್ಲಿ ಜೀವ ಉಳಿಸ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯದವರು ಕೂಡ ಬೆಳಗಾಂ ಅಂದ್ರೆ ಮಹಾರಾಷ್ಟ್ರದಲ್ಲಿ ಸಾಕಷ್ಟು ಜನ ಅಲ್ಲೂ ಕೂಡ ಉದ್ಯೋಗ ನಡ್ಕೊಂಡಿದ್ದಾರೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರದವರು ನಾವು ಅಣ್ಣ ತಮ್ಮರು, ನೋಟಿಸ್ ಕೊಡಬಾರ್ದವರು. ಅವ್ರು ನೀರ್ ಕೇಳ್ತೀರ ನೀರ್ ಕೊಡ್ಲಿ, ಚರಂಡಿ ಕೇಳ್ತೀರ ಚರಂಡಿ ಕೊಡ್ಲಿ, ದೀಪ ಕೇಳ್ತೀರ ದೀಪ ಕೊಡ್ಲಿ. ನೀವು ನೋಟಿಸ್ ಕೊಟ್ರೆ ಅದು ನಿಮ್ದು ಒಂದು ರೀತಿಯ ವಿಲನ್ ಕೆಲಸ. ಅದು ಕನ್ನಡದಲ್ಲಿ ಏನು ವಿಲನ್ ಖಳನಾಯಕನ ಕೃತ್ಯ ಅದು. ನಾಯಕ ನೀನು ಚುನಾವಣೆಯಲ್ಲಿ ಗೆದ್ದಂತ ಮಹಾರಾಷ್ಟ್ರ ಸರ್ಕಾರ ಜನರ ಪರವಾಗಿರುವಂತ ಸರ್ಕಾರ, ನೀವು ಅವ್ರು ಕುಡಿಯೋ ನೀರ್ ಕೊಡಿ ಅಂದ್ರೆ ನೋಟಿಸ್ ಕೊಟ್ರೆ ಇದು ಖಳನಾಯಕನ ಪಾತ್ರ ಆಗತ್ತೆ ವಿನ ಯಾವ ಕಾರಣಕ್ಕೂ ಕೂಡ ನಾಯಕನ ಪಾತ್ರ ಆಗಲ್ಲ. ನೋಟಿಸ್ ಕೊಟ್ಟಿದ್ದನ್ನ ವಾಪಸ್ ತಗೊಳ್ಳಿ ಅನ್ನಂತ ಪ್ರಾರ್ಥನೆ ಮಾಡ್ತೀನಿ. ಆ ಜನ ಕರ್ನಾಟಕ ನಾವು ಸೇರ್ಕೋಬೇಕು ಅಂತ ಅಪೇಕ್ಷೆ ಪಡ್ತಿರೋಂಥ ಸಂದರ್ಭದಲ್ಲಿ ಆ ಜನರ ಬಗ್ಗೆ ಅವರು ಗಮನ, ಅವ್ರು ಏನೇನು ಅಭಿವೃದ್ಧಿ ಕೆಲಸಗಳು ಮಾಡ್ಲಿ, ಇಮಿಡಿಯೇಟ್ ಕರ್ನಾಟಕ ಕೊಡಿ ಅಂತಲೂ ನಾನು ಕೇಳಲ್ಲ. ಯಾಕೆಂತಂದ್ರೆ ಆ ಗೊಂದಲವನ್ನು ನಾನು ಸೃಷ್ಟಿ ಮಾಡಕ್ ತಯಾರಿಲ್ಲ. ಅವ್ರು ಯಾರು ಕರ್ನಾಟಕಕ್ಕೆ ಬರ್ತೀವಿ, ಇಲ್ಲಿ ಎಲ್ಲವೂ ಕೂಡ ನಮಗೆ ಸಿಗತ್ತೆ ಮೂಲಭೂತ ಸೌಕರ್ಯಗಳು ಅಂತ ವಿಶ್ವಾಸದಲ್ಲಿದ್ದಾರೆ. ಮಹಾರಾಷ್ಟ್ರ ಸರ್ಕಾರಕ್ಕೆ ನಾನು ಪ್ರಾರ್ಥನೆ ಮಾಡ್ತೇನೆ, ಅವ್ರು ಯಾರು ಕೇಳ್ತಾ ಇದ್ದಾರೆ ನೀರು ಇಲ್ಲೆಲ್ಲ ಕೇಳಿ ಮೂಲಭೂತ ಸೌಕರ್ಯ, ಅವರು ನಮ್ಮ ಅಣ್ಣ ತಮ್ಮಂದ್ರೇನೆ, ಅವ್ರಿಗೆ ಏನ್ ಕೊಡ್ಬೇಕು ರಾಜ್ಯ ಸರ್ಕಾರ ಮಹಾರಾಷ್ಟ್ರ ಸರ್ಕಾರ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.